ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆಯ ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಒಂದು ಭಿನ್ನರಾಶಿಯ ಅಂಶವು ಮತ್ತು ಛೇದಕ್ಕಿಂತ ಒಂದು ಕಡಿಮೆ ಇದೆ. ಅಂಶ ಮತ್ತು ಛೇದ ಇವೆರಡಕ್ಕೂ ಮೂರನ್ನು ಕೂಡಿದಾಗ ಉಂಟಾಗುವ ಹೊಸ ಭಿನ್ನರಾಶಿಯು ಮೂಲ ಭಿನ್ನರಾಶಿಗಿಂತ ಮೂರು ಬೈ ಇಪ್ಪತ್ತೆಂಟು ಹೆಚ್ಚಾಗಿದೆ. ಮೂಲ ಭಿನ್ನರಾಶಿಯನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಾವು ಛೇದ ಛೇದವು ಎಕ್ಸ್ ಆಗಿರಲಿ, ಹಾಗೆಯೇ ಅಂಶವು ಏನಾಗಿದೆ, ಛೇದಕ್ಕಿಂತ ಒಂದು ಕಡಿಮೆ ಇದೆ ಅಂತ ಕೇಳ್ತಾನೆ. ಹಾಗಾಗಿ ಛೇದ ಯಾವುದು, ಎಕ್ಸ್, ಒಂದು ಕಡಿಮೆ ಆಗಿರ್ತಕ್ಕಂಥದ್ದು. ಅಲ್ಲಿಗೆ ನಮಗೆ ಮೂಲ ಭಿನ್ನರಾಶಿಯನ್ನು ತಗೊಳ್ಳೋದಾದರೆ ಮೂಲ ಭಿನ್ನರಾಶಿ ಎಕ್ಸ್ ಬೈ ವೈ ಅಂತಂದು ಇಟ್ಕೊಂಡ್ರೆ ಅಂಶ ಇರ್ತಕ್ಕಂಥದ್ದು ಎಕ್ಸ್ ಮೈನಸ್ ಒನ್, ಛೇದ ಇರ್ತಕ್ಕಂಥದ್ದು ಎಕ್ಸ್. ನೆಕ್ಸ್ಟ್ ಒಂದು ತಗೊಂಡ್ರೆ ಇಲ್ಲಿ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಏನು ಕೊಟ್ಟಿದ್ದಾನಲ್ಲಿ ಪ್ರಶ್ನೆ ಪ್ರಕಾರ ಅಂಶ ಮತ್ತು ಛೇದ ಇವೆರಡಕ್ಕೂ ಮೂರನ್ನು ಕೂಡಿದರೆ ಅಂಶ ಇರ್ತಕ್ಕಂಥದ್ದು ಎಕ್ಸ್ ಮೈನಸ್ ಒನ್ ಪ್ಲಸ್ ಮೂರು ಕೂಡಿ, ಹಾಗೆಯೇ ಛೇದಕ್ಕೂ ಕೂಡ ಮೂರು ಕೂಡಿ ಬರ್ತಕ್ಕಂಥದ್ದು ಎಕ್ಸ್ ಪ್ಲಸ್ ಟೂ ಆಯಿತು, ಇದು ಎಕ್ಸ್ ಪ್ಲಸ್ ತ್ರೀ ಆಯಿತು. ಈಗ ಹೊಸ ಭಿನ್ನರಾಶಿ ಯಾವುದು, x plus two x plus three. ಮೂಲ ಭಿನ್ನರಾಶಿ ಯಾವುದು, ಮೂರು x minus one by x, ಇಷ್ಟು ಹೆಚ್ಚಾಗಿರ್ತಕ್ಕಂಥದ್ದು ಅಂತ ಕೊಟ್ಟಿದ್ದಾನೆ. ಹಾಗಾಗಿ ನಮಗೆ ಮೊದಲನೇ ಎರಡನೇ ಭಿನ್ನರಾಶಿ ಇರ್ತಕ್ಕಂಥದ್ದು x plus two by x plus three is equal to ಹೆಚ್ಚಾಗಿರೋದೆಷ್ಟು, x minus one by x ಎಷ್ಟು ಬರ್ತಕ್ಕಂಥದ್ದು, ಅದನ್ನು ಕಳೆದಾಗ ಬರ್ತಕ್ಕಂಥದ್ದು ಮೂರು ಬೈ ಇಪ್ಪತ್ತೆಂಟು. ಈಗ ನಾವು ಲಾಸ ತಗೊಂಡ್ರೆ x into x plus three, ಹಾಗೆಯೇ x plus three x plus three cancel ಆಗುತ್ತೆ, ಉಳಿತಕ್ಕಂಥದ್ದು ಎಕ್ಸ್ ಪ್ಲಸ್ ಟು ಉಳೀತು, ಮೈನಸ್ ಅಲ್ಲಿಗೆ x minus one into x x cancel, x plus three ಆಯಿತು, is equal to ಅಲ್ಲಿ ಬರ್ತಕ್ಕಂಥದ್ದು ಎಷ್ಟಿದೆ, ಮೂರು ಬೈ ಇಪ್ಪತ್ತೆಂಟು. ಈಗ ನೆಕ್ಸ್ಟು ನಾವು ಇದನ್ನು ಸುಲಭೀಕರಿಸಿಕೊಂಡ್ರೆ x into x x square plus two x minus ಎರಡನ್ನೂ ಕೂಡ ಗುಣಲಬ್ಧ ಮಾಡಿದರೆ x into x x square, ಅಲ್ಲಿಗೆ plus three x minus x minus three.
divide by x into x x square plus three x is equal to three by twenty eight ಆಯಿತು. Next x square plus two x minus x square plus two x minus three divide by x square plus three x is equal to three by twenty eight. ಅಲ್ಲಿಗೆ x square plus two x ಮೈನಸ್ನಿಂದ multiplication ಮಾಡಿದರೆ x square minus two x plus three divide by x square plus three x is equal to three by twenty eight. ಅಲ್ಲಿಗೆ ಏನಾಗುತ್ತೆ ನಮಗೆ x square x square two x two x cancel. ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? ಮೂರು by x square plus three x is equal to three by twenty eight ಆಯಿತು. ಅದನ್ನು ನಾವು ಓರೆ ಗುಣಾಕಾರಕ್ಕೆ ಮಾಡಿಕೊಂಡ್ರೆ, ಇಲ್ಲ ಇಲ್ಲೇನೆ ಕ್ಯಾನ್ಸಲ್ ಮಾಡ್ಬೋದು. ತ್ರೀ ತ್ರೀ ಕ್ಯಾನ್ಸಲ್ ಮಾಡಿಕೊಂಡ್ರೆ ನಮಗೆ ಇನ್ನೂ ಈಸಿ ಆಗುತ್ತೆ. ತ್ರೀ ತ್ರೀ ಕ್ಯಾನ್ಸಲ್ ಆಗಿಬಿಟ್ರೆ ಉಳಿತಕ್ಕಂಥದ್ದು ಇಪ್ಪತ್ತೆಂಟು ಅಂದರೆ ಇಪ್ಪತ್ತೆಂಟು x square plus three x ಆಯಿತು. ಇದನ್ನು ಆದರ್ಶ ರೂಪಕ್ಕೆ ತಂದುಕೊಂಡ್ರೆ x square plus three x minus twenty eight is equal to zero. ಅಲ್ಲಿಗೆ ಇಪ್ಪತ್ತೆಂಟರ ನಾವು ಅಪವರ್ತನಗಳು ತಗೊಂಡ್ರೆ ಏಳು ಇಂಟು ನಾಲ್ಕು, ಏಳು ನಾಲ್ಕು ಇಪ್ಪತ್ತೆಂಟು, ಏಳರಲ್ಲಿ ನಾಲ್ಕು ಕಳೆದ್ರೆ ಮೂರು, ಇಲ್ಲಿ ನಮಗೆ ಮಧ್ಯದ ಪದ ಸಿಗುತ್ತೆ. ಹಾಗಾಗಿ x square plus seven x minus four x minus twenty eight is equal to zero. ಅಲ್ಲಿಗೆ ಎಕ್ಸ್ ಕಾಮನ್ ತೆಗೆದ್ರೆ x plus seven minus four common ತೆಗೆದ್ರೆ x plus seven is equal to zero. X plus seven into x minus four is equal to zero ಆಯಿತು. ಅಲ್ಲಿಗೆ ಉಳಿತಕ್ಕಂಥದ್ದು x plus seven x minus four is equal to zero, x minus seven is equal to zero, x minus four is equal to zero, x is equal to minus seven, x is equal to four ಆಯಿತು. ಅಲ್ಲಿಗೆ ಭಿನ್ನರಾಶಿಯನ್ನು ತಗೊಂಡ್ರೆ, ಅಂದರೆ ಮೂಲ ಭಿನ್ನರಾಶಿ, ಮೂಲ ಭಿನ್ನರಾಶಿ ಇರ್ತಕ್ಕಂಥದ್ದು ಏನಿದೆ ನಮಗೆ? ಮೂಲ ಭಿನ್ನರಾಶಿ x minus one divide by x ಇದೆ. ಅಲ್ಲಿಗೆ ಅಂಶವನ್ನು ತಗೊಂಡ್ರೆ ಅಂಶ ಇರ್ತಕ್ಕಂಥದ್ದು ನಾಲ್ಕು ಮೈನಸ್ ಒನ್ ಡಿವೈಡ್ ಬೈ ನಾಲ್ಕು ಅಂದರೆ ಮೂರು ಬೈ ನಾಲ್ಕು ಇರ್ತಕ್ಕಂಥದ್ದು. ಇದು ಮೂಲ ಭಿನ್ನರಾಶಿ ಆಗಿರ್ತಕ್ಕಂಥದ್ದು. ಹಾಗೆಯೇ ಇದರಲ್ಲೇ ಒಂದು ಚಾಯ್ಸ್ ಕೊಟ್ಟಿದ್ದಾನೆ.
ಏರಿಕೆ ಕ್ರಮದಲ್ಲಿರುವ ಮೂರು ಕ್ರಮಾನುಗತ ಧನ ಪೂರ್ಣಾಂಕಗಳಲ್ಲಿ ಮೊದಲ ಪೂರ್ಣಾಂಕದ ವರ್ಗ ಮತ್ತು ಉಳಿದೆರಡು ಪೂರ್ಣಾಂಕಗಳ ಗುಣಲಬ್ಧ ಇವುಗಳ ಮೊತ್ತವು ಇಪ್ಪತ್ತೆಂ ಇಪ್ಪತ್ತೊಂಬತ್ತು ಆಗಿದೆ. ಆ ಪೂರ್ಣಾಂಕಗಳನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾನೆ. ಈಗ ಇದರಲ್ಲಿ ತಗೊಳ್ಳೋಣ. ಇದರಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕದ ಪ್ರಕಾರ ಮೂರು ಕ್ರಮಾನುಗತ ಧನ ಪೂರ್ಣಾಂಕಗಳು ಯಾವ್ಯಾವ್ದು ಬರುತ್ತೆ ನಮಗೆ? X, x plus one, x plus two ಆಗಿರಲಿ. ಇದರಲ್ಲಿ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಅವುಗಳ ವರ್ಗ ಅಂತಂದೇಳಿ ಕೇಳ್ತಾರೆ. ಮೊದಲನೇದು ವರ್ಗ ಎಕ್ಸ್ ಸ್ಕ್ವಯರ್, ಎರಡನೇದು ಗುಣಲಬ್ಧ x plus one into x plus two is equal to ಎಷ್ಟಿದೆ? ಇಪ್ಪತ್ತ ಒಂಬತ್ತು. ಈ ಲೆಕ್ಕವನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ ಮೊದಲನೇ ಪೂರ್ಣಾಂಕದ ವರ್ಗ ಮತ್ತು ಉಳಿದೆರಡು ಪೂರ್ಣಾಂಕಗಳ ಗುಣಲಬ್ಧ. ಅದನ್ನೇ ಇಲ್ಲಿ ನಾವು ಬರ್ಕೊಂಡಿರ್ತಕ್ಕಂಥದ್ದು. X square plus x plus one x plus two is equal to ಇಪ್ಪತ್ತೊಂಬತ್ತು. ಎಕ್ಸ್ ಸ್ಕ್ವಯರ್ ಪ್ಲಸ್ ಇವೆರಡನ್ನು ಗುಣಿಸಿಕೊಂಡ್ರೆ x square plus two x plus x plus two is equal to twenty nine. Two x square plus two x plus x three x is equal to ಇದೆಯಲ್ಲ plus two minus twenty nine is equal to zero. ಇದನ್ನು ಈ ಕಡೆ ತಗೊಂಬಂದರೆ ಅಲ್ಲಿಗೆ two x square plus three x minus twenty seven is equal to zero. ಈಗ ಇಪ್ಪತ್ತೇಳು ಎರಡಲೆ ಇಪ್ಪತ್ತೇಳು ಇಂಟು ಎರಡಲೆ ತಗೊಂಡ್ರೆ ಐವತ್ನಾಲ್ಕು ಆಗುತ್ತೆ. ಐವತ್ನಾಲ್ಕರ ಅಪವರ್ತನಗಳನ್ನು ತಗೊಂಡ್ರೆ ಒಂಬತ್ತು ಇಂಟು ಆರು, ಒಂಬತ್ತಾರಲೆ ಐವತ್ನಾಲ್ಕು, ಒಂಬತ್ತರಾಗ ಆರು ಕಳೆದ್ರೆ ಮೂರು. ಅದನ್ನು ನಾವು ಅಪವರ್ತನಕ್ಕೆ ತಗೊಳ್ಳೋಣ. ಟೂ ಎಕ್ಸ್ ಸ್ಕ್ವಯರ್ ಒಂಬತ್ತು ಎಕ್ಸ್ ಆರು ಎಕ್ಸ್ ಮೈನಸ್ ಇಪ್ಪತ್ತೇಳು is equal to zero. ಅಲ್ಲಿಗೆ ನಾವು ತಗೊಂಡಿರ್ತಕ್ಕಂಥದ್ದನ್ನು ಈ ಕಡೆಗೆ ಹಾಕ್ಕೋಬೋದು, ಅದನ್ನು ಇಲ್ಲ ಈ ಕಡೆಗೆಲ್ಲ ತಗೋಬೋದು, ಎರಡರಲ್ಲಿ ಯಾವುದಾದ್ರೂ ನಡೆಯುತ್ತೆ. ಇಲ್ಲಿ ಎಕ್ಸನ್ನು ಕಾಮನ್ ತಗೊಂಡ್ರೆ two x plus nine minus ಇಲ್ಲಿರ್ತಕ್ಕಂಥದ್ರಲ್ಲಿ ಮೂರನ್ನು ಕಾಮನ್ ತಕೊಂಡ್ರೆ two x minus into minus plus ಆಗುತ್ತೆ, ಒಂಬತ್ತು is equal to zero. Two x plus nine into x minus three is equal to zero. Two x plus nine is equal to zero, x minus three is equal to zero. ಎರಡು x is equal to minus nine, x is equal to minus nine by two. Next x is equal to three. ಅಲ್ಲಿಗೆ ಒಂದನೇ ಪೂರ್ಣಾಂಕ ಎಕ್ಸ್ ಬೆಲೆ ಇರೋದು ಮೂರು, ಇನ್ನೊಂದು ಎಕ್ಸ್ ಪ್ಲಸ್ ಒನ್ ಮೂರು ಪ್ಲಸ್ ಒಂದು is equal to ನಾಲ್ಕು, ಎಕ್ಸ್ ಪ್ಲಸ್ ಟು ಮೂರು ಪ್ಲಸ್ ಎರಡು is equal to ಐದು. ಮೂರು ನಾಲ್ಕು ಐದು. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಮಗೆ. ಫಸ್ಟ್ ಮಂತ್ ಇರೋದು ಮೂರು ಅಂತಂದು ಹೇಳಿದರೆ ಮೂರು ಮೂರಲೆ ಒಂಬತ್ತು, ಎಂಟು ಪ್ಲಸ್.